ಸ್ಟ್ರಾಮ್ ವಾಟರ್ ಫಿಲ್ ಆಗ್ಬಿಟ್ಟು ರೋಡ್ ಹೆಂಗ್ ಹೋಗ್ತಾ ಇತ್ತು, ನೀರ್ ಹೋಗ್ತಾ ಇಲ್ಲ ಅಂತ ಹೇಳಿದ್ಕೆ ಅವರು ಆ ಸ್ಟ್ರಾಮ್ ವಾಟರ್ ಡ್ರೈನ್ ಅಲ್ಲಿ ಇರೋ ಗಲೀಜ್ನ ಎತ್ಬಿಟ್ಟು ರೋಡ್ಗೆ ಹಾಕ್ಬಿಟ್ಟಿದ್ದಾರೆ. ರೋಡ್ ಇರೋದೇ 10 ಅಡಿ, 10 ಅಡಿ ರೋಡ್ಗೆ ಗಲೀಜ್ ಎಷ್ಟು ಹಾಕ್ಬಿಟ್ಟು ಹೋಗಿದ್ದಾರೆ ಅಂತ ನೋಡಿ. ಇಲ್ಲಿ ಈಗ ಗಾಡಿಗಳು ಓಡಾಡಂಗಿಲ್ಲ, ಜನಗಳು ಓಡಾಡಂಗಿಲ್ಲ, ನಡೆಯಂಗೂ ಇಲ್ಲ. ಇಲ್ಲಿ ಮನೆಗಳಲ್ಲಿರೋರ್ಗೆ ಈ ಗಬ್ಬು ವಾಸನೆಗಳಿಂದ ಇರಕ್ಕೂ ಆಗ್ತಾ ಇಲ್ಲ, ಏನೋ ಮಾಡಕ್ಕೂ ಆಗ್ತಾ ಇಲ್ಲ. ಬೈ ಚಾನ್ಸ್ ಮಳೆಗಳು ಬಂದ್ರ ನೀರ್ ತುಂಬಿಕೊಂಡು ಅವ್ರ ಸಂಪುಗಳಲ್ಲಿ ನೀರ್ ತುಂಬಿಕೊಳ್ಳುತ್ತೆ, ಕಕ್ಕಸ್ಗಳು ಅವ್ರ ಸಂಪ್ ಟ್ಯಾಂಕ್ಗಳಲ್ಲಿ ಇರುತ್ತೆ, ಅವ್ರು ಕ್ಲೀನ್ ಮಾಡಕ್ಕೆ 3-4 ದಿನ ಬೇಕಾಗುತ್ತೆ. ಈ ರೀತಿ ಪರಿಸ್ಥಿತಿಯಲ್ಲಿ ಇರ್ಬೇಕಂದ್ರ ನಮ್ ಶಾಸಕರು 4 ಬಾರಿ ಗೆದ್ದು ಬಂದಿದ್ದಾರೆ. ನಮ್ಮ ಅದೃಷ್ಟನ ದುರದೃಷ್ಟನ ಅಂತ ಗೊತ್ತಿಲ್ಲ, ತುಂಬಾ ಜನಕ್ಕೆ ಅದು ಅದೃಷ್ಟ ಆಗಿರ್ಬೋದು, ಬಟ್ ಈ ನವೋದಯ ನಗರದ ಜನಗಳಿಗೆ ಅದು ದುರದೃಷ್ಟ ಅಂತ ಅನ್ಕೊಳ್ತಾ ಇದೀನಿ. ದಯವಿಟ್ಟು ನಮ್ಮ ಶಾಸಕರು ಇದ್ರ ಬಗ್ಗೆ ಏನಾದ್ರು ಮಾಡ್ಬೇಕು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ Ashok Mruthyunajaya ಅವರಿಗೆ ಕೊಡ್ತಾರೆ, ಅವರು ಸ್ವಲ್ಪ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ನನ್ ಒಂದೇ ಪ್ರಶ್ನೆ ಕೃಷ್ಣಪ್ಪ ಅವ್ರಿಗೆ, ಈ ನೀವು ಇಲ್ಲಿ ನಿಮ್ಗೆ ಅಷ್ಟು ನಿಮ್ಗೆ ಸರಿ ಅನ್ಸಿದ್ರೆ ದಯವಿಟ್ಟು ಬಂದು ಇಲ್ಲಿ ನಿಂತ್ಕೊಳ್ರಿ, ಇಲ್ಲಿ ಮನೆ ಮಾಡ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ರಿ ನೀವು, ಬೇರೆ ಏನು ಕೇಳಲ್ಲ. ಇದು ನೋಡಿ, ಇಲ್ಲಿರೋ ಜನಗಳು ಈ ರೀತಿ ಬದುಕ್ಬೇಕೇನ್ರಿ? ನಿಮಗ್ ಟ್ಯಾಕ್ಸ್ ಕಟ್ಟೋದು ಈ ಸುಖಕ್ಕ ನಾವು ಹಿಂಗೂ ಬದುಕ್ಬೇಕಾ? ನೋಡಿ, ಆ ತೆಗೆದ್ ರೋಡ್ ಮೇಲೆ ಹಾಕ್ ಹೋಗಿದಾರಲ್ಲಿ. ಏನ್ ಜನಗಳನ್ನ ಏನ್ ಮಾತಾಡ್ಬೇಕು ನೀವು?
ಇಲ್ಲಿರೋ ಜನಗಳು ಹೆಂಗ್ ಮಾತಾಡ್ತಾರೆ ಸ್ವಲ್ಪ ನೋಡಿ, ಇಲ್ಲಿ ನಿವಾಸಿಗಳು.
ಹಿಂಗೂ ಬದುಕ್ಬೇಕಾ? ಇದು ನಿಜವಾಗ್ಲೂ ನಾಚಿಕೆ ಆಗ್ಬೇಕ್ರಿ. BBMP Tushar Girinath ಅವರೇ, ಕಮಿಷನರ್ ಆಫ್ BBMP, ನಿಮಗೆ ಒಂದ್ ಪ್ರಶ್ನೆ ಕೇಳ್ತೀವಿ. ನಿಮ್ ಮನೆ ಮುಂದೆ ಈ ರೀತಿ ನಾನ್ ಬಂದು ಕಸ ಹಾಕ್ತೀನಿ, ಸುಮ್ನೆ ನಿಂತಿರ್ತೀರಾ ನೀವು? ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಏನು ಜನಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿದೀರಾ ನೀವು? ಹಿಂಗೂ ಬದುಕ್ಬೇಕಾ? ಎಷ್ಟ್ ದೊಡ್ಡ ದೊಡ್ಡ ಮನೆಗಳಿವೆ ಇವು, ಎಷ್ಟ್ ಜನ ಇದೆ ನೋಡಿ, ಜನಗಳು ತೋರಿಸಿ ಅಲ್ಲಿ. ಯಾರೀ ಬದುಕ್ತಾರೆ ಈ ರೀತಿ? ಅಮ್ಮ, ಏನಮ್ಮ ಇದು ಪ್ರಾಬ್ಲಮ್ ಇದು?
ಇಲ್ಲ, ನಮ್ಮ ಮನೆಯಲ್ಲಿ ಈ ರೋಡಲ್ಲಿ ರೈನ್ಸ್ ಬಂದ್ರೆ ಸಾಕು, ಬೋಟಲ್ಲೇ ಹೋಗ್ಬೇಕು ನಾವು,
ಯಾವಾಗ್ಲೂ ಯಾವಾಗ್ಲೂ ಹೀಗೇನೆ.
ಓಕೆ, ಅಂದ್ರೆ ಡ್ರೈನೇಜ್ ಕ್ಲೀನ್ ಮಾಡಿಲ್ಲ ಅವರು.
ಆ ತರ ಇರುತ್ತೆ. ಏನೋ ಗೊತ್ತಿಲ್ಲ, ಅಲ್ಲಿಂದ ಡ್ರೈನೇಜ್ ಎಲ್ಲ ವಾಟರ್ ಕೆಳಗೆ ನಮ್ಗೆ ಬರುತ್ತೆ, ಈ ರೋಡ್ಗೆ ಬರುತ್ತೆ.
ಡ್ರೈನೇಜ್ ಕ್ಲೀನ್ ಮಾಡಲ್ಲ ಸುಮ್ಮನೆ.
ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ.
ಈ ಹೊಸ ಹೊಸ ಫ್ಲಾಟ್ ಮಾಡಿದ್ದಾರೆ, ಅಲ್ಲಿಂದಾನು ಈ ಕಡೆ ತಳ್ಳಿಸ್ತಾರೆ.
ಎಲ್ಲ ಮೇಲೆ ಜಂಬೂ ಸಂಪದಿಂದ ಎಲ್ಲ ನೀರು
ಈ ಕಡೆ
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಇದೆ?
15 ವರ್ಷ ಇಂದ ಹಂಗೆ ಇದೆ ಸರ್.
ನಾವು ಬಂದು 20 ವರ್ಷ
ನಾವಿಲ್
ನಾವು
ಆಗಿದೆ.
ಬಂದಾಗಿಂದನೂ ಇದೆ.
ಬಂದಿದ್ದಿಂದ ಹಂಗೆ ಇದೆ.
ಚೆಕ್ ಮಾಡ್ತಿರೋದಿಲ್ಲ.
ನಾವಿಲ್ಲಿ ಬಂದು 20 ವರ್ಷ ಆಯ್ತು, ಅವಾಗಿಂದ ಇದೇ ಗೋಳು.
ಅವಾಗಿಂದ
ಇದೇ ಗೋಳಿದೆ.
ಮನೆ ಒಳಗೆಲ್ಲ ನೀರು ಬರುತ್ತೆ,
ಆ ಮನೆ ಒಳಗೆಲ್ಲ ಎವ್ರಿ ಟೈಮ್ ನೀರ್ ಬರುತ್ತೆ.
ಫಸ್ಟ್ ಅಲ್ಲಿ ಅಷ್ಟು ಮನೆಗಳಿರ್ಲಿಲ್ಲ, ಅದರಿಂದ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ನಮ್ಗೆ. ಇವಾಗ ಜಾಸ್ತಿ ಆಗಿದೆ, ಎಲ್ಲಾನು ಈ ಕಡೆನೆ ಬಿಡ್ತಾರಲ್ವಾ, ಡೌನು ಇದಕ್ಕೆ ಹೀಗೆ ಹೋಗ್ಬೇಕು ಅಂತಾರೆ.
ಮನೆ ಜಾಸ್ತಿ ಆಗಿದೆ, ಅಷ್ಟು ನೀರು ಎಲ್ಲ ಇಲ್ಲೇ ಕಡೆ.
ಅದಕ್ಕೇನಾದ್ರು ವ್ಯವಸ್ಥೆ ಮಾಡ್ಬೇಕಲ್ವಾ?
ಆ ಡ್ರೈನೇಜ್ ವಾಟರ್ ಬರ್ತದೆ ಸರ್, ಬರೀ ಮಳೆ ನೀರಲ್ಲ, ಡ್ರೈನೇಜ್ ವಾಟರ್ ಬರ್ತದೆ.
ಹೌದೌದು,
ಯಾರಾದ್ರೂ ಇನ್ಫಾರ್ಮ್ ಮಾಡಿಲ್ವಾ?
ಎಷ್ಟು ಸಲ ಇನ್ಫಾರ್ಮ್ ಮಾಡಿದ್ವಿ.
ಎಲ್ಲಾರು ನೋಡಾಯ್ತು, ಎಲ್ರು ಬಂದ್ ನೋಡು ಆಯ್ತು ಇಲ್ಲಿ.
4 ದಿನ ಹಿಂದಗಡೆ ರಿಪಬ್ಲಿಕ್ ಟಿವಿ ಅವ್ರು ಬಂದು ಮಾಡಿದ್ರಲ್ಲ, ಅದು ಅವರು ಹಾಕಿಲ್ಲ ಅಂತ ಕಾಣಿಸ್ತೈತೆ.
ನೋಡಿ, ರೋಡ್ ಕೂಡ ಡ್ರೈನೇಜ್ ಮಾಡಿದಾರ, ಮತ್ತೆ ಹೆಂಗೆ ಹಾಕಿದ್ದಾರೆ ನೋಡಿ, ರೋಡ್ ಹೆಂಗಿದೆ ನೋಡಿ, ರೋಡ್ ಇದು ಒಳಗಡೆ ಹೋಗ್ಬಿಟ್ಟಿದೆ ರೋಡ್.
ಯಾವ ಶಾಸಕರ ಇದ್ರಿಂದನ ಯಾವ್ದ್ರಿಂದನ ಗೊತ್ತಿಲ್ಲ, ಬರ್ಲಿಲ್ಲ.
ಇಲ್ಲ, ಟಿವಿ ಎಲ್ಲ ಇತ್ತು ಅಂದ್ರು ಬರ್ಲಿಲ್ಲ.
ಅದೇನಕ್ಕಂದ್ರ ಅವರು ಶಾಸಕರಿಂದ ಏನಾದ್ರು ಬಂದಿರ್ಬೇಕು.
ನಾವು ನಾನು ನೆನ್ನೆ ಆ ಪೇಪರು ತೋರಿಸಿದ್ದೆ ರಿಪಬ್ಲಿಕ್ ಟಿವಿನಲ್ಲಿ.
ಹಾ, ಅವ್ರು ಬೇಡ ಅಂತ ಏನಾದ್ರು ಹೇಳಿದಾರೆ.
ಸೊ ಅದಕ್ಕೆ ನಾವೇನ್ ಮಾಡೋಣ ಅಂದ್ರೆ ಮತ್ತೆ ಫಾಲೋ ಅಪ್ ಮಾಡೋಣ ಅಂತ ಬಂದಿದೀವಿ.
2018 ಅಲ್ಲೂ ಟಿವಿ ಕರ್ಸಿ ನಾವು ಮಾಡಿದೀವಿ, ಏನು ಪ್ರಯೋಜನನೂ ಇಲ್ಲ.
ಇಲ್ಲ, ಏನು ಮಾಡಕ್ಕಾಗಲ್ಲ.
ಯಾರು ಏನು ಮಾಡ್ತಾ ಇಲ್ಲ ಈ ರೋಡಿಗೆ.
ಈ ವಾಸನೆಯಲ್ಲಿ ನಿಮ್ದು ಇಲ್ಲಿ ಹೆಂಗೆ ಇರಕ್ದು?
ಎಷ್ಟು ಕಷ್ಟ ಈ ನಡುವೆ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ.
ಇರೋದು ಎಲ್ಲಾರು ಸೀನಿಯರ್ ಸಿಟಿಸನ್ಸ್ ಇಲ್ಲಿ, ಎಲ್ಲರಿಗೂ ಜ್ವರನೇ.
ಈಗ ಲಾಸ್ಟ್ ವೀಕ್ ಬರೀ ಬ್ಯಾಕ್ ವಾಟರ್, ರೋಡೆಲ್ಲ ಡ್ರೈನೇಜ್ ವಾಟರ್ ಬರ್ತಾ ಇದೆ.
ಹೌದು,
ಅಲ್ಲ, ಶಾಸಕರು ನಿಮ್ನ ಬಂದು ಭೇಟಿ ಆಗಿಲ್ವಾ?
ಯಾರು ಬರೋಲ್ಲ ಸರ್. ನಾವ್ ಎಷ್ಟು ಸಲ ಮಾತಾಡಿದ್ರೇನು ಏನು ಪ್ರಯೋಜನ ಇಲ್ಲ. ಬರ್ತೇವೆ ಮಾಡ್ತೀವಿ ಅಂತಾರೆ, ಯಾರು ಬರೋಲ್ಲ, ಯಾರು ಬರೋಲ್ಲ, ಏನು ಮಾಡಿಲ್ಲ. ಇದೇ ಪ್ರಾಬ್ಲಮ್. ನಾವೆಲ್ಲ ಸಿಂಕ್ ನಮ್ಮ ಸಂಪೆಲ್ಲ ಮೇಲೆ ಕಟ್ಕೊಂಡಿದೀವಿ, ಮನೆ ಎಲ್ಲ ಮೇಲೆ ಮಾಡಿದೀವಿ. In spite of all that ಹೋಗತ್ತೆ ಒಳಗೆ.
ಈಗ ನಾವು 23 ವರ್ಷ ಆಗಿದೆ ಆವಾಗ ಕಟ್ಟಿದ್ದು. ಈಗ ಮೇಲೆ ಮಾಡ್ಲಿಕ್ಕೆ ಆಗುತ್ತಾ ಮನೆ ಹೇಳಿ ನೀವು?
ನಮ್ದಿಷ್ಟೇ ಮಾಡಕ್ಕಾಗೋದು.
ಸೊ ದಯವಿಟ್ಟು
ಸಂಪಲ್ಲೇ ಮೇಲೆ
ಹೌದು,
ಕೃಷ್ಣಪ್ಪ ಅವರೇ,
ಮಾಡ್ತೀವಿ, ಮೇಲೆ
ಏನಾದ್ರೂ ಒಂದು ಕೊಡಿ.
ಈ ಜನಗಳಿಗೆ ಏನಾದ್ರೂ ಒಂದ್ ಸೊಲ್ಯೂಷನ್ ಮಾಡ್ಕೊಡಿ.
ಮಾಡ್ಲಿಕ್ಕೆ ಆಗಲ್ಲ.